ನೀವು ವೀಕ್ಷಿಸುತ್ತಿರುವಿರಿ ಜನ ಕನ್ನಡ ಟಿವಿ ವಾಹಿನಿಯನ್ನು. ನಿಮ್ಮ ನುಡಿ ನಮ್ಮ ನಡೆ, ಸಮೃದ್ಧಿಯ ಕಡೆ.
ಆತ್ಮೀಯ ಜನಕನ್ನಡ ಟಿವಿ ಮಾಧ್ಯಮದ ಯೂಟ್ಯೂಬ್ ಚಾನೆಲ್ ಪ್ರಜ್ಞಾವಂತ ಹಾಗೂ ಪ್ರಬುದ್ಧ ನಾಗರಿಕ ಬಂಧುಗಳೇ, ನಿಮಗೆಲ್ಲರಿಗೂ ನಾನು ಶಿವಶಂಕರ್ ಡಿ. ಐಹೊಳಿ ಮತ್ತು ಜಗದೀಶ್ ಎಂ. ಉಣಕಲ್ ತಿಳಿಸುವ ನಮಸ್ಕಾರಗಳು. ಇತ್ತೀಚೆಗಷ್ಟೇ ಪಿಯುಸಿ ಸೈನ್ಸ್ ದ್ವಿತೀಯ ವರ್ಷದ ಪರೀಕ್ಷೆಯ ಫಲಿತಾಂಶ ರಾಜ್ಯಾದ್ಯಂತ ಪ್ರಕಟಗೊಂಡಿರುತ್ತದೆ. ಸರ್ವೇ ಸಾಮಾನ್ಯವಾಗಿ ಸೈನ್ಸ್ ವಿದ್ಯಾರ್ಥಿಗಳಿಗೆ ಹಾಗೂ ಅವರ ಪಾಲಕರಿಗೆ ಚಿರಪರಿಚಿತವಿರುವ ಸೈನ್ಸ್ ಕರಿಯರ್ ವಿಕಲ್ಪಗಳೆಂದರೆ, ವೈದ್ಯರಾಗ ಬಯಸುವ ವಿದ್ಯಾರ್ಥಿಗಳು ರಾಷ್ಟ್ರಮಟ್ಟದ ಎಂಟ್ರೆನ್ಸ್ ಪರೀಕ್ಷೆ "ನೀಟ್" ಅಂದರೆ National Eligibility cum Entrance Test ಬರೆಯಬೇಕೆಂಬುದು. ಅದೇ ರೀತಿಯಾಗಿ ಇಂಜಿನಿಯರಿಂಗ್ ಕೋರ್ಸ್ ಮಾಡಬಯಸುವವರು ರಾಷ್ಟ್ರಮಟ್ಟದ ಎಂಟ್ರೆನ್ಸ್ ಪರೀಕ್ಷೆಯಾದ ಜೆಇಇ ಅಂದರೆ ಜಾಯಿಂಟ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಬರೆಯಬೇಕೆಂಬುದು ಗೊತ್ತಿರುತ್ತದೆ. ಆದರೆ ಇಡೀ ದಕ್ಷಿಣ ಭಾರತದಲ್ಲಿ ಏಕೈಕ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಉತ್ತರ ಕರ್ನಾಟಕದ ವಿದ್ಯಾಕಾಶಿ ಎಂದು ಪ್ರಸಿದ್ಧವಾಗಿರುವ ಧಾರವಾಡದಲ್ಲಿ ಕಳೆದೆರಡು ವರ್ಷಗಳಿಂದ ಅಸ್ತಿತ್ವದಲ್ಲಿದ್ದು ಕಾರ್ಯನಿರ್ವಹಿಸುತ್ತಿರುತ್ತದೆ. ಭಾರತದ ಗೃಹ ಮಂತ್ರಿ ಅಮಿತ್ ಶಾ ರವರು ಉದ್ಘಾಟಿಸಿದ ರಾಷ್ಟ್ರೀಯ ವಿಧಿವಿಜ್ಞಾನ ವಿಶ್ವವಿದ್ಯಾಲಯ ಅಥವಾ ನ್ಯಾಷನಲ್ ಫಾರೆನ್ಸಿಕ್ ಸೈನ್ಸಸ್ ಯೂನಿವರ್ಸಿಟಿ ನೇರವಾಗಿ ಭಾರತ ಸರ್ಕಾರದ ಗೃಹ ಮಂತ್ರಾಲಯದಿಂದ ಆಡಳಿತಕ್ಕೊಳಪಟ್ಟಿದೆ. ಭಾರತದ ಹಲವಾರು ರಾಜ್ಯಗಳಿಂದ ವಿದ್ಯಾರ್ಥಿಗಳು ರಾಷ್ಟ್ರೀಯ ಪ್ರವೇಶ ಪರೀಕ್ಷೆ ಮೂಲಕ ಪ್ರವೇಶಾತಿಯನ್ನು ಪಡೆದು ಇಲ್ಲಿ ಅಧ್ಯಯನ ಮಾಡುತ್ತಿದ್ದಾರೆ. 10+2 ಅಥವಾ ಸೈನ್ಸ್ ವಿಷಯದಲ್ಲಿ 12ನೇ ತರಗತಿ ಉತ್ತೀರ್ಣ ಹೊಂದಿದವರು ರಾಷ್ಟ್ರಮಟ್ಟದ ಪ್ರವೇಶ ಪರೀಕ್ಷೆಯಾದ ಎನ್ಫ್ಯಾಟ್ ಅಂದರೆ ನ್ಯಾಷನಲ್ ಫಾರೆನ್ಸಿಕ್ ಅಡ್ಮಿಷನ್ ಟೆಸ್ಟ್ ಪ್ರವೇಶ ಮೂಲಕ ಪ್ರವೇಶಾತಿ ಪಡೆದು 5 ವರ್ಷದ ಇಂಟಿಗ್ರೇಟೆಡ್ ಕೋರ್ಸ್ಗಳಾದ BSc MSc in forensic science ಅಥವಾ 10+2 ಹಂತದಲ್ಲಿ ಗಣಿತ ಅಧ್ಯಯನ ಮಾಡಿ ಇಂಜಿನಿಯರಿಂಗ್ ಆಸಕ್ತಿಯುಳ್ಳವರು 5 ವರ್ಷದ integrated engineering course BTech MTech in cyber security ಅಧ್ಯಯನ ಮಾಡಬಹುದು. ಬನ್ನಿ, ಹಾಗಿದ್ದರೆ ಇಂದು ನಾವು ನ್ಯಾಷನಲ್ ಫಾರೆನ್ಸಿಕ್ ಸೈನ್ಸ್ ಯೂನಿವರ್ಸಿಟಿ ವಿದ್ಯಾರ್ಥಿಗಳಿಂದ ಆಯೋಜಿಸಲ್ಪಟ್ಟ ಓಪನ್ ಡೇ ಎಂಬ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತಿಸುತ್ತೇವೆ. ಆತ್ಮೀಯ ವೀಕ್ಷಕರೇ, ಅಪರಾಧ ಕೃತ್ಯಗಳು ಹೆಚ್ಚುತ್ತಿರುವ ಇಂದಿನ ಕಾಲದಲ್ಲಿ ಅಪರಾಧಿಗಳನ್ನು ಪತ್ತೆ ಹಚ್ಚಲು ಮತ್ತು ಅಪರಾಧಗಳನ್ನು ಗಣನೀಯವಾಗಿ ನಿಯಂತ್ರಿಸಲು ಭಾರತ ಸರ್ಕಾರದ ಗೃಹ ಮಂತ್ರಾಲಯದಿಂದ ರಾಷ್ಟ್ರೀಯ ವಿಧಿವಿಜ್ಞಾನ ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಿದೆ. ಧಾರವಾಡದಲ್ಲಿರುವ ಕ್ಯಾಂಪಸ್ ಸಂಪೂರ್ಣ ದಕ್ಷಿಣ ಭಾರತದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ವಿಧಿವಿಜ್ಞಾನ ಅಧ್ಯಯನ ಮಾಡುವ ಏಕೈಕ ಕ್ಯಾಂಪಸ್ ಆಗಿರುತ್ತದೆ. ಬನ್ನಿ, ಹಾಗಿದ್ದರೆ ನೋಡೋಣ. ರಾಷ್ಟ್ರೀಯ ವಿಧಿವಿಜ್ಞಾನ ವಿಶ್ವವಿದ್ಯಾಲಯದ ಧಾರವಾಡ ಕ್ಯಾಂಪಸ್ನಲ್ಲಿರುವ ಪ್ರಾಧ್ಯಾಪಕರು ಹಾಗೂ ವಿದ್ಯಾರ್ಥಿಗಳು ಸೇರಿ ಸೈನ್ಸ್ ವಿದ್ಯಾರ್ಥಿಗಳಿಗೆ ಹಾಗೂ ಅವರ ಪಾಲಕರುಗಳಿಗೆ ಹಾಗೂ ಸಾರ್ವಜನಿಕರಿಗೆ ಈ ಕ್ಯಾಂಪಸ್ನಲ್ಲಿ ಲಭ್ಯವಿರುವ ಕೋರ್ಸ್ಗಳ ಕುರಿತು ವಿಸ್ತೃತವಾದ ಮಾಹಿತಿ ನೀಡುವ ಉದ್ದೇಶದಿಂದ ಓಪನ್ ಡೇ ಕಾರ್ಯಕ್ರಮದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಸಾಧನಗಳನ್ನು ಬಳಸಿ ನಕಲಿ ನೋಟುಗಳ ಪತ್ತೆ, ಬ್ಯಾಂಕ್ ಚೆಕ್ಗಳಲ್ಲಿ ಮಾಡುವ ಅಪರಾಧಗಳ ಪತ್ತೆ ಹಾಗೂ ಇನ್ನೂ ಹೆಚ್ಚಿನ ಅಪರಾಧ ನಡೆಯುವ ಸ್ಥಳದ ಡೆಮೋ ಸೃಷ್ಟಿಸಿ ಅಪರಾಧ ಸ್ಥಳದಲ್ಲಿ ವೃತ್ತಿನಿರತ ವಿಧಿವಿಜ್ಞಾನ ವಿಜ್ಞಾನಿಗಳು ಅತ್ಯಾಧುನಿಕ ತಂತ್ರಜ್ಞಾನದ ಎಲೆಕ್ಟ್ರಾನಿಕ್ ಸಾಧನಗಳನ್ನು ಹೇಗೆ ಬಳಸುತ್ತಾರೆ ಮತ್ತು ಅಪರಾಧ ಕೃತ್ಯ ನಡೆದ ಸ್ಥಳದಿಂದ ಅಪರಾಧವೆಸಗಿದ ಅಪರಾಧಿಯನ್ನು ಪತ್ತೆ ಹಚ್ಚಲು ಅನುಕೂಲವಾಗುವ ಎಲ್ಲ ತರಹದ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕುತ್ತಾರೆ ಮತ್ತು ವಿಶ್ಲೇಷಣಾ ವರದಿಯನ್ನು ಸಿದ್ಧಪಡಿಸುತ್ತಾರೆ ಎಂದು ವಿವರಿಸುತ್ತಾರೆ. ಈ ಕಾರ್ಯಕ್ರಮವನ್ನು ತಾವು ವೀಕ್ಷಿಸುವುದಲ್ಲದೆ ತಮಗೆ ಪರಿಚಯವಿರುವ ಇತರೆ ನಾಗರಿಕರಿಗೂ ಶೇರ್ ಮಾಡಿ.
Introduce yourself. Yeah.
I am Meenakshi. I am studying here, first year BSc MSc Forensic Science.
You are from?
I am from Kerala.
You are from Kerala. Okay. How did you come to know about this university?
No, I just gave for an exam which is National Forensic Aptitude Test, and from NFAT.
NFAT, National Forensic Aptitude Test, which is conducted nationally.
Yes.
Yeah.
All over India, single exam is conducted.
Any plus two student can take a test on this, isn't it?
Yes, after plus 2.
Any plus two. Yeah. So you took a test?
Yes.
Yeah.
And when results came in, like I got here.
So you've been here for last one year?
Yeah.
You've been here. So what do you have to say about your campus, Dharwad campus?
It's my second sem.
<laughs>
Very good. Like our teachers, everyone, we are getting more exposure to these type of instruments.
Okay.
We have just heard of them. Some of the instruments we have not even heard. When we came here only, we come to know that this type of instruments are used for these things.
Okay.
And now we are practically doing it, which is very beneficial for us in our future also.
Okay. Okay. As a woman, you are proving that not only Sunita Williams is in space, but you are also in forensic, right?
Yes, later they are going to be crime investigators, scientific officers.
<laughs> Crime investigators. So we are talking to a future crime investigator, right?
Yes, sir, exactly, sir.
All the best, ma'am. All the best.
The 13 nanometer wavelength. Then these are now glowing. The pattern or not are glowing. So we can detect if it is fake or real.
Hindi and English, right? Please, could you please explain again? We are from English. Yeah.
This equipment is VSC, video spectrum comparator.
Okay.
It is used for document comparator.
Video spectrum comparator.
It is used for document analysis.
Okay. Yes. Okay. Any type of document.
Like, yes, and yes, yes,
It could be currency note, it could be a sale deed, or any document practically.
yes.
Okay.
So it detects any kind of forgery done to the document, any alteration made, or counterfeit notes.
Mm. Oh. Uh-huh. Mm-hmm. Mm-hmm.
So this is the note.
Mm-hmm. Mm-hmm. Mm-hmm.
If we see it in normal light, under normal light, it is normal.
Mm-hmm. Mm-hmm. Mm-hmm.
We can't, say ki if it is fake or real.
Mm-hmm. This is a normal view. All right. We can't make it out as a common man.
Yeah, this is, yes, yes.
Yeah. Mm.
But if we see it under UV light,
UV light. That's the speciality of this machine. Yeah.
yes, yes, sir.
Yeah. Mm-hmm.
So now these are the fluorescent fibers.
Okay. Mm-hmm.
So this helps us in telling whether the note is fake or real, whether it any alteration is made, and if we visualize it under different wavelengths, so now the patterns are going.
Mm-hmm. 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 Okay. Okay. So this is the original note now.
Yes, sir.
<laughs> You can say it for sure.
<laughs> Yes.
Okay.
Now we can say for sure that it is original.
Yeah. Our police personnel want to check the currency. Please, sir.
Yes, sir, of course.
Mm.
ಹ್ಞೂ, ಏನು ಗೊತ್ತಿ ಅದ ಚೆಕ್ ಮಾಡೋದು.
Sir, original ಹೋದಲ್ರಿ ಅದು? ಅಲ್ಲ, ಯಾವ್ದು ಮತ್ತೆ ಬೇರೆಯವ್ರು ತಂದಿರ್ತಾರಲ್ಲ.
ಎಟ್ ಎ ಟೈಮ್ ತಗೊಂಡ್ರ ಮೊದಲೇ ಗೊತ್ತಿದ್ರೆ ತೊಗೊಂಬರ್ತಿದ್ವಿ ನಾವು.
ಹಾ, ನಿಮ್ ಕಡೆ ಇರ್ತಾವ್ರಿ ಸರ್, ಅದಕ್ಕೆ.
ಇಲ್ಲ, ಎಲ್ಲ ಕೋರ್ಟಿಗೆಲ್ಲ ಇದು ಮಾಡಿರ್ತೀವಿ ಸರ್. ಹೊರಟು ಹೋಗಿ ಸೀಸ್ ಆಗಿರ್ತೈತೆ ಅದು.
ಪ್ರೊಡ್ಯೂಸ್ ಮಾಡಕ್ಕೆ.
ಫೈನಾಗಿ ಸೀಲ್ ಆಗಿರ್ತಾರೆ ಅದು.
ಯಾಕಂದ್ರೆ ಅದು ಹೆಂಗ್ ಡಿಟೆಕ್ಟ್ ಮಾಡೋದು ಕಂಪ್ಲೀಟ್? ಯಾಕಂದ್ರೆ ಒಂದು 20 ಫೀಟ್ ಇತ್ತಂದ್ರೆ.
ಹಾಂ, ಟೆಕ್ನಾಲಜಿ ಮುಂದೆ ಹೋದಂಗೆ ಹೋದಂಗೆ ಇದು ಇಮಿಡಿಯೇಟ್ ಗೊತ್ತಾಗ್ಬಿಡ್ತದೆ.
ನೋಡಿ, ಸೆಕೆಂಡ್ಸ್ ಒಳಗೆ ಗೊತ್ತಾಗುತ್ತೆ ma'am. It detects within seconds, right? Within minutes, within seconds.
Within seconds. Now we will visualize it under UV light.
This is the normal way, right?
Yeah. Now the strips, yes, the fluorescent fibers.
UV. Security line ಇವಾಗ Fluorescent fibers. These fluorescent fibers are in the new currency notes, I believe.
ಅದನ್ನ ತೊಗೊಂಬಂದು
It is not there in the earlier notes, is it? There are new fluorescent in the earlier ones.
Sir, these are security features which we see here. They are present in our previous currency notes and in the new currency notes also.
But we don't find that here, ma'am, in the 10 rupee notes.
But because it is a 10 rupee note, so the cost of including the fluorescent fiber should not be more than 10 rupee.
Oh, <laughs> right. More than that.
So that is why some security features are available only when the currency is beyond 20.
Yeah. From the 20 rupee onwards.
So as the quantity of that currency increases, more number of security features are included.
Ma'am, these days there are many such machines available in the market, right? So are they also containing this kind of feature? Normal small machines which come, yeah, for traders.
Sir, small machines may be there, but what is the unique thing is there that this instrument which we have has several light sources.
Mm-hmm. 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 Okay.
So if there is a smaller machine, that will not have so many light sources.
Mm-hmm. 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 So many light sources.
So as you can see, as the number of light sources increases, we can check more number of security features.
Mm-hmm. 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 Security features.
Even government has included such security features which are not revealed to anyone.
Yeah. Mm-hmm. Mm-hmm. Right.
But by this instrument, confidential, but by this instrument, by looking at different wavelengths, we can even find out some of those also.
Confidential. Right. Right. Mm-hmm. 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 Right.
But we do not reveal it to anyone.
Right. Right.
That is confidential.
The reason why I've asked this question is because the very reason why people have to come to such university study is because these are the rare machines.
Yes, that's true.
These cannot be counterfeited. <laughs> These machines cannot be counterfeited, right?
Yes, that's true. That's true.
And these are expensive machines, right? And these are available only with the authentic campuses, huh?
Yes, they are mostly available only with the forensic science laboratories and with the NFSU.
Mm. Forensic science laboratories. This cannot be used by any common man or anything like that.
No, no.
So that's it. Thank you so much.
Sir, ಇದು ಅಡ್ವಾನ್ಸ್ ಡಾಕ್ಯುಮೆಂಟ್ ಎಕ್ಸಾಮಿನೇಷನ್ ಸಿಸ್ಟಮ್ ಅಂತ, ವಿಡಿಯೋ ಸ್ಪೆಕ್ಟ್ರಲ್ ಕಂಪಾರೇಟರ್ ಅಂತಾನು ಅಂತಾರೆ.
Okay.
ಇದರಲ್ಲಿ ನೀವು ಕೌಂಟರ್ ಇದು ಕರೆನ್ಸಿ ಇದೆಯಲ್ಲ, ಕರೆನ್ಸಿಯಲ್ಲಿ ಸೆಕ್ಯೂರಿಟಿ ಫೀಚರ್ ನ ನೀವು ವೇರಿಯಸ್ ಇಲ್ಲಿ ತುಂಬಾ ಫೀಚರ್ಸ್ ಇದೆ.
Mm-hmm. Uh-huh. Duplicate.
ಆ ಫೀಚರ್ಸ್ ಅಲ್ಲಿ ನೀವು ನೋಡಬಹುದು, ಎಷ್ಟು ಫೀಚರ್ ಹೇಗೆ ಬರುತ್ತೆ ಅದೆಲ್ಲ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ ಸರ್.
ಹೌದು. ಹ್ಮ್. ಹಾಂ ಹಾಂ. ಹ್ಮ್ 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 ಹ್ಮ್.
ಇದು ಕೌಂಟರ್ ಫಿಟ್ ನೋಟು ಮತ್ತೆ ಒರಿಜಿನಲ್ ನೋಟ್ ನಾವು ಕಂಪೇರ್ ಮಾಡಿದಾಗ ಯಾವುದು ನಕಲಿ ನೋಟು ಅದು ನಮಗೆ ಗೊತ್ತಾಗ್ಬಿಡುತ್ತೆ ಸರ್. ಮತ್ತೆ ಇನ್ನೊಂದು ಚೆಕ್ ಗಳಿರುತ್ತಲ್ಲ, ಈಗ ಚೆಕ್ ಅಲ್ಲಿ ಏನಾಗಿರುತ್ತೆ ಅಂದ್ರೆ ಸರ್, ಫೋರ್ಜ್ ಆಗಿರ್ತದೆ ಕೆಲವೊಂದ್ಸಲಿ.
ಆಗಲೇ ನೋಟ್ ನೋಡಿದ್ವಿ ಮೇಡಮ್, ಚೆಕ್ ಚೆಕ್.
ಹಾ ಸರ್, ಈ ಚೆಕ್ ಆಗ್ತಾ ಇದಾರೆ ನೋಡಿ.
ಹ್ಮ್ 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 ಹ್ಮ್.
ಇದರಲ್ಲಿ ನಿಮ್ಗೆ ಏನಾದ್ರು ಗೊತ್ತಾಗುತ್ತೆ, ಏನಾದ್ರು ಫೋರ್ಜರಿ ಇದೆಯಾ ಅಂತ ಅನ್ಸುತ್ತಾ? ಏನು ಅನ್ಸಲ್ಲ, ನಾರ್ಮಲ್ ನೋಟ್ ಅನ್ಸುತ್ತೆ.
ನಾರ್ಮಲ್ ನಾರ್ಮಲ್, ಹೌದು ಹೌದು.
ನಾವು ಇದ್ರಲ್ಲಿ ಮಾಡಿದಾಗ ಇಲ್ಲಿ ಏನ್ ಫೋರ್ಜರಿ ಆಗಿದೆ, ಈಗ ಇದು Normal note sir, normal note.
ಹ್ಮ್ ಹ್ಮ್ ಹ್ಮ್. normal, ಹೌದು.
ಇದನ್ನ Normal check, Normal check.
Normal check check. ಹ್ಮ್ ಹ್ಮ್ ಹ್ಮ್.
ಈಗ ಯಾರು ನೋಡಿದ್ರು ಇದೇನು ಇದು ಎಲ್ಲೇ ಹೋದ್ರು ಆರಾಮ್ಸೆ ಆಗ್ಬಿಡುತ್ತೆ.
ಚೆಕ್. ಹ್ಮ್ ಹ್ಮ್ ಹ್ಮ್.
ಬಟ್ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, 50 ಅನ್ನೋದು ಮತ್ತೆ 5 ಅನ್ನೋದು ನಿಮ್ಗೆ ಎಲ್ಲೇ ಗೊತ್ತಾಗ ಆಡ್ ಮಾಡಿದ್ದಾರೆ.
ಓ, ಆಡ್ ಮಾಡಿದ್ದಾರೆ. ಆಡ್ ಮಾಡಿದ್ದಾರೆ.
ಸೊ ಇವಾಗ ಈ ತರ ಇದ್ರಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಇದು counter 5000 check.
ರೈಟ್. ಇದು ಬರೀ 5,000 ಚೆಕ್ ಇತ್ತು ಮುಂಚಿತವಾಗಿ.
Yes.
ಫ್ರಾಡುಲೆಂಟ್ ಆಗಿ ಫೋರ್ಜರಿ ಮಾಡಿ 55,000 ಅಂತ ಮಾಡಿದ್ದಾರೆ.
15, ಇಲ್ಲಿ 15 ಸೇರಿಸಿದ್ರೆ, ಇಲ್ಲೊಂದು 5 ಸೇರಿಸಿದ್ರೆ ಈಗ ಒಂದು 55 ಚೆಕ್ ಆಗ್ಬಿಟ್ಟಿದೆ. ಸೊ ಈಗ ವಿಷ್ಣು ಅನ್ನೋರ್ಗೆ 55,000 ಲಾಸ್ ಆಗುತ್ತೆ ಸರ್.
ಹೌದು, ಓಕೆ.
ಸೊ ಈ ತರ ಒಂದು ಫೀಚರ್ಸ್ ಇದೆ. ಆಮೇಲೆ ಇಂಕ್ ನಾನು ಡಿಫ್ರೆನ್ಶಿಯೇಟ್ ಮಾಡುತ್ತೆ ಸರ್. ಈಗ ನಿಮ್ಗೆ ಇನ್ನೊಂದು ಯಾವ್ದೋ ಒಂದು ಇದು ಪತ್ರೆ, ಈಗ ನಿಮ್ದು ಯಾವ್ದೋ ಒಂದು ಆಸ್ತಿ ಪತ್ರಗಳಿರುತ್ತೆ.
ಹೌದು, ಬೇರೆ ಪೆನ್ನಿಂದ ಬರೆದಾಗೂ ಗೊತ್ತಾಗುತ್ತೆ.
ಆಸ್ತಿ ಪತ್ರದಲ್ಲಿ ಒಬ್ರು ಯಾರೋ ಸೈನ್ ಮಾಡಿ, ಇಲ್ಲಿ ಯಾರೋ ಒಬ್ರು ಸೈನ್ ಮಾಡಿರ್ತಾರೆ, ಮತ್ತೆ ಅದನ್ನ ಎಲ್ಲೋ ರಿಜಿಸ್ಟರ್ ಮಾಡಿರ್ತಾರೆ.
ಓಕೆ.
ಮತ್ತೆ ಏನೋ ಒಂದು ಇದಾಗ್ದಾಗ ಅವ್ರು ಯಾರೋ ಪರ್ಸನ್ ಕರ್ಕೊಂಡ್ಬಿಟ್ಟು ಇನ್ನೊಂದು ಇಂಕಲ್ಲಿ ಸೈನ್ ಮಾಡಿಸ್ಬಿಡ್ತಾರೆ. ಅದು ಯಾವ್ದೋ 2008 ಅನ್ನ ಆಗಿರೋದು 2020 ಒಂದ್ಸರಿ ಇನ್ನೊಂದು ಸೈನ್ ಮಾಡ್ಬಿಡ್ತಾರೆ.
ಹೌದು.
ಸೊ ಅವಾಗ ಆ ಇದು ಯಾವ ವರ್ಷದಲ್ಲಿ ಆಗಿರೋ ಆ ತರ ಡಿಫ್ರೆನ್ಶಿಯೇಟ್, ಇಂಕ್ ಡಿಫ್ರೆನ್ಶಿಯೇಷನ್ ಗೊತ್ತಾಗ್ಬಿಡುತ್ತೆ.
ಇದು ಇದರಲ್ಲೇನೆ ಇದೆ ಈಗ.
ಹೌದು ಸರ್, ನಾರ್ಮಲ್ ಇಂಕ್ ಡಿಫ್ರೆನ್ಸಿಯೇಷನ್.
ಒಂದು ನಾರ್ಮಲ್.
ಈಗ ಇಲ್ಲೊಂದು ಇಂಕ್ ಇಲ್ಲೊಂದು ಇಂಕ್ ಅಂದಾಗ ನಮ್ಗೆ ಗೊತ್ತಾಗ್ಬಿಡುತ್ತೆ ಇದು ಫೋರ್ಜರಿ ಆಗಿದೆ, ಆ ಇಸ್ವಿಲೇ ಇದು ಸೈನ್ ಆಗಿಲ್ಲ ಅಥವಾ ಆ ಪೆನ್ ಅಲ್ಲಿ ಇದು ಸೈನ್ ಆಗಿಲ್ಲ.
ಫೋರ್ಜರಿ. ಆಗಿಲ್ಲ.
ಸೊ ಇದು ನಮ್ಗೆ ಈ ತರ ಈ ಫೀಚರ್ಸ್ ಎಲ್ಲ ಗೊತ್ತಾಗ್ಬಿಡುತ್ತೆ ಸರ್. ಇದು ಕೇವಲ ಬರೀ ಫಾರೆನ್ಸಿಕ್, ರೀಜನಲ್ ಫಾರೆನ್ಸಿಕ್ ಲ್ಯಾಬ್ ಮತ್ತೆ NFSU ಮಾತ್ರ ಅವೈಲೇಬಲ್ ಇರುತ್ತೆ. ಇದು ತಗೋಬೇಕು ಅಂದ್ರೆ ಎಷ್ಟೊಂದು ಲೈಸೆನ್ಸ್ ಎಲ್ಲ ಇರುತ್ತೆ. ಅದು ಕಾಮನ್ ಮ್ಯಾನ್ ಯಾರಿಗೂ ಸಿಗಲ್ಲ.
ಸಿಗಲ್ಲ.
ಓನ್ಲಿ ಯಾರು ಇದು ಅಥಾರಿಟಿ ಇರುತ್ತೆ ಅವ್ರಿಗೆ ಮಾತ್ರ ಸಿಗುತ್ತೆ.
ಅಥೆಂಟಿಕ್.
ಸೊ ಇದನ್ನೆಲ್ಲ ಟೆಸ್ಟ್ಗಳು ನಮ್ಮ ಸ್ಟೂಡೆಂಟ್ಸ್ಗೆ ನಮ್ಮ ಫ್ಯಾಕಲ್ಟಿ ಅವರು ಟೀಚ್ ಮಾಡ್ತಾರೆ. ಅವರು ಇಲ್ಲಿಂದ ಆಚೆ ಬರುವಾಗ ಇದೆಲ್ಲ ಕಲ್ತ್ಕೊಂಡು ಆಚೆ ಬಂದಿರ್ತಾರೆ.
ಕಲ್ತ್ಕೊಂಡಿರ್ತಾರೆ. ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ, ಅದು ಧಾರವಾಡದಲ್ಲಿ ರಾಷ್ಟ್ರೀಯ ವಿಧಿವಿಜ್ಞಾನ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲ ಇದೆ, ಅವ್ರು ಬಂದು ಇಲ್ಲಿ ಕಲಿಬಹುದು ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್, ಅನುಕೂಲ ಆಗುತ್ತೆ ಸರ್. ಹೌದು ಸರ್. ಈ ತರ ಎಷ್ಟೊಂದು ಮಷಿನ್ಗಳು ಅವ್ರಿಗೆ ನಾವು ಈಗಲೇ ಅವ್ರಿಗೆ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ ಸರ್. ಅವ್ರು ಇದರಲ್ಲೇ ಹೆಂಗ್ ವರ್ಕ್ ಮಾಡ್ಬೇಕು ಅದೆಲ್ಲ ನಾವು ಇಲ್ಲಿಂದಾನೇ ಹೇಳಿ ಅವ್ರಿಗೆ ಒಂದು ಫುಲ್ ಫ್ಲೆಡ್ಜ್ ಎಲ್ಲಾ ಒಂದು ಟೀಚ್ ಆಗಿರೋ ಎಲ್ಲ ಎಕ್ವಿಪ್ಮೆಂಟ್ ಹ್ಯಾಂಡಲ್ ಮಾಡಂಗ್ ಹೆಂಗ್ ಹ್ಯಾಂಡಲ್ ಮಾಡ್ಬೋದು. ಮತ್ತೆ ಬರೀ ಇದಲ್ಲ, ಥಿಯರಿ ಸೆಷನ್ ಅಲ್ಲ, ಬರೀ ಪ್ರಾಕ್ಟಿಕಲ್ ಆಗಿ ಅವ್ರನ್ನ ಒಂದು ಎಲ್ಲಾ ತರನು ಮಾಡಿಸಿ ಅವ್ರನ್ನ ಒಂದು ಮಾರ್ಕೆಟ್ಗೆ, ಅಂದ್ರೆ ಒಂದು ಜಾಬ್ ಮಾರ್ಕೆಟ್ಗೆ ಅದನ್ನ ರೆಡಿ ಮಾಡಿ ಕಳಿಸ್ಬೋದು.
ಥಿಯರಿ ಅಲ್ಲ, ಪ್ರಾಕ್ಟಿಕಲ್ ಆಗಿ. Thank you sir, ತುಂಬಾ thank you. Yes madam, introduce yourself please.
Sir, my name is Tisha Patel and I'm studying in NFSU Dharwad in second year.
Okay.
So this is a stereo microscope.
So you are a student, you are studying in the second year.
Yes, yes, sir.
Okay, you are going to explain to us what this machine is, right?
Yes, sir.
Okay.
So this is a stereo microscope.
Okay.
It is also known as dissecting microscope.
Dissecting microscope.
Yes, sir.
Okay.
In this, two eyepieces are there.
Okay.
The light is from upside also, from downside also, and these are two extra focus lights. In this sir, slide, we have two fibers. It is used to examine fiber, hair, pollen, paint, bullets, cartridge cases, all these things.
Oh, okay.
These two fibers.
Any object, any material that is collected from the scene of crime can be analyzed here.
Yes, sir. Sir, most of fibers, hair, paint, bullet and cartridge cases are examined.
Right.
We cannot examine all, like fingerprint cannot be examined under this.
Okay. Okay.
There is a special handheld microscope for that.
Okay.
So these are two white fibers. So it is difficult to differentiate it on the basis on from your naked eyes.
That's right.
So we will put it under the microscope and we are able to see that this white fiber is straight and it is shiny.
Wow. Okay.
And this one is weaved together. It is from cotton and it is also hard than that. We cannot identify that from our naked eye. That is also stereo microscope, but it is an advanced one.
Advanced one.
Yes, sir.
Okay.
Can we have a look at it?
Yes, I will explain.
Yeah, please, ma'am.
So this is also yes, sir.
You're also studying in the second year?
My name is Manat and I am also a second year student of BSc MSc.
Second year student.
So this is a stereo microscope, but difference is that it has filters in it.
Okay.
So this is, we can change the filter. If we remove, it's basic black and white photo, but when we apply filter, it's fiber fluoresce. Like if we are having two different fiber sample, but they are appear same, they both are of black color, they are from derived from the same source, maybe they are from natural or synthetic.
Okay. Okay.
If we observe two black fibers from different shirts, but they are black, their structure is same, their surface, everything is same, but they may differentiate in fluorescence.
Okay. Okay.
They may differently fluoresce or give a different view when under a different filters, like IR, UV filter we can apply.
Wait. Okay.
So in this, you can see the slide. In this we with naked eyes we only can see white fiber here, but there is
Correct. Correct. Oh.
black fiber also present.
Correct.
And in this white fiber fluoresce, but black fiber is normal, as we can see in this black and white photo.
Correct. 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 Correct.
So we can differentiate fiber on the basis of their fluorescence capacity.
Right. This can only be possible with this advanced microscope.
And yes, advanced microscope. And this help fiber examination can help linking suspect to the crime scene, whether he or she is involved in that particular crime or not.
Okay.
Yes.
Whether the person was present in the scene of crime or not, you can correlate because that needs to be produced before the court of justice, right?
Yes, sir. Yes. Yes, sir. Yes. Yes, sir. Yes, sir. And so in hanging cases, like if it is a suicide or homicide, we can differentiate on the basis of fiber sample collected from the neck.
Evidence. Right. Right.
Yes, sir. If it's matching to the rope that is used or other fiber present nearby her or him, so we can do.
Oh, thank you so much. Wishing you all the best.
Sir.
Yes.
ನಮಸ್ತೆ ಸರ್, ನಾವೀಗ ಸ್ಟೀರಿಯೋ ಮೈಕ್ರೋಸ್ಕೋಪ್ ಮುಂದೆ ಇದೀವಿ ಸರ್. ಈ ಸ್ಟೀರಿಯೋ ಮೈಕ್ರೋಸ್ಕೋಪ್ ಯಾವ್ದಕ್ಕೆ ಯೂಸ್ ಆಗುತ್ತೆ, ಯಾವ ಫೀಲ್ಡ್ ಅಲ್ಲಿ ಯೂಸ್ ಆಗುತ್ತೆ, ಯಾವ ತರ ಯೂಸ್ ಮಾಡ್ತೀವಿ, ನಾವ್ ಇಲ್ಲಿ ಯಾವ ತರ ಯೂಸ್ ಮಾಡ್ತೀವಿ ಅಂತ ಹೇಳ್ತೀವಿ. ಯೂಶಲಿ ನಾವು ಮೈಕ್ರೋಸ್ಕೋಪ್ ನೋಡಿರ್ತೀವಿ.
ಹೌದು.
ಮೈಕ್ರೋಸ್ಕೋಪ್ ಅಲ್ಲಿ ಏನಾಗುತ್ತೆ, ಸೂಕ್ಷ್ಮ ದರ್ಶಕ ಚಿಕ್ಕದಾಗಿರೋದನ್ನ ದೊಡ್ಡದ್ ಮಾಡಿ ತೋರಿಸುತ್ತೆ.
ದರ್ಶಕ, ದೊಡ್ಡದಾಗಿ ತೋರಿಸುವಂಥದ್ದು, ಹೌದು.
ಈಗ ಪ್ರೆಸೆಂಟ್ಲಿ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಕಾಣ್ತಾ ಇದೆ ನಿಮ್ಗೆ ಫೈಬರ್ಸ್ ಕಾಣ್ತಾ ಇದೆ.
ಹೌದು, ಫೈಬರ್, ಹೌದು.
ಇಷ್ಟು ದೊಡ್ಡದಾಗಿ ಕಾಣ್ತಿದೆ ಸರ್ ನಮ್ಗೆ.
ಹೌದು ಹೌದು.
ನಿಮ್ಗೆ ಅದು ಎಷ್ಟಿದೆ ತೋರಿಸ್ತೀನಿ. ಇಲ್ಲಿ ನೋಡಿ, ಕಾಣೋದಿಲ್ಲ ನಮ್ ಕಣ್ಣಿಗೆ, ಬರಿಗಣ್ಣಲ್ಲಿ ಕಾಣೋದಿಲ್ಲ.
ಹೌದು, ಬರಿಗಣ್ಣದಿಂದ ಕಾಣೋದೇ ಇಲ್ಲ.
ಬಟ್ ನಮ್ಗೆ ಇಲ್ಲಿ ಸ್ಕ್ರೀನ್ ಮೇಲೆ ನೋಡಿದಾಗ ದೊಡ್ಡದಾಗಿ ಕಾಣುತ್ತೆ.
ಮೈಕ್ರೋಸ್ಕೋಪ್.
ಸೊ ಹಂಗಾಗಿ ನಾವ್ ಇದನ್ನ ಸ್ಟೀರಿಯೋ ಮೈಕ್ರೋಸ್ಕೋಪ್ ಅಂತಂದೇಳಿ ಕರಿತೀವಿ ಸರ್. ಇದನ್ನ ಯಾವ್ಯಾವ ಫೀಲ್ಡ್ ಅಲ್ಲಿ ಯೂಸ್ ಮಾಡ್ತೀವಿ, ಯಾವಾಗ ಯೂಸ್ ಮಾಡ್ತೀವಿ, ಎಲ್ಲಿ ಯೂಸ್ ಮಾಡ್ತೀವಿ? ಫಾರ್ ಎಕ್ಸಾಂಪಲ್, ಇವಾಗ ನಾನು ಒಬ್ಬ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಂತ ತಿಳ್ಕೊಳ್ರಿ.
ಓಕೆ.
ಒಂದು ಕ್ರೈಮ್ ಸೀನ್ ವಿಸಿಟ್ ಮಾಡಿದ್ರು ಫಾರ್ ಎಕ್ಸಾಂಪಲ್ ತಗೊಳ್ರಿ, ಒಂದು ದರೋಡೆ ಮಾಡಿದ್ರು, ನನ್ನನ್ನೇ ದರೋಡೆ ಮಾಡಿದ್ರು ಅಂತ ತಿಳ್ಕೊಳ್ರಿ.
ಓಕೆ. ದರೋಡೆ ಆಗಿದೆ. ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ನಾನೇನ್ ಮಾಡ್ತೀನಿ,
Name sir,
ಹ್ಮ್
ನನ್ನ ದರೋಡೆ ಮಾಡಕ್ ಬಂದಂತ ವ್ಯಕ್ತಿಯ ಮೈ ಮುಟ್ಟಿರ್ತೀನಿ,
Jana Kannada
ಪ್ರತಿರೋಧ ವ್ಯಕ್ತಪಡಿಸೋದಕ್ಕೆ.
ವ್ಯಕ್ತಪಡಿಸುವಾಗ ನಾನು ಅವ್ರನ್ನ ಟಚ್ ಮಾಡಿರ್ತೀನಿ.
ಹೌದು. ಹ್ಮ್ ಹ್ಮ್ ಹ್ಮ್
ನನ್ನ ಕೈಗಳಲ್ಲಿ ಆ ವ್ಯಕ್ತಿ ಧರಿಸಿದ ವಸ್ತ್ರದ ಫೈಬರ್ಸ್ ಬಂದಿರುತ್ತೆ.
ಓ, ಹಾಂ ಹಾಂ ಚಿಕ್ಕ ಚಿಕ್ಕ ಫೈಬರ್ ಇರುತ್ತೆ.
ಆ ಫೈಬರ್ಸ್ ಅನ್ನ ನಾವು ಚಿಕ್ಕ ಚಿಕ್ಕ, ಸರ್, ನಾವು ಇಲ್ಲೊಂದು ಪ್ರಿನ್ಸಿಪಲ್ ಮೇಲೆ ವರ್ಕ್ ಮಾಡ್ತೀವಿ ಸರ್.
ಹ್ಮ್ ಸೂಕ್ಷ್ಮ. ಹ್ಮ್ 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 ಹ್ಮ್
ನಾವು ನೀವು ಏನು ಯಾವ ವಸ್ತುವನ್ನ ಮುಟ್ತೀರೋ ಅಲ್ಲಿ ನಿಮ್ದೊಂದು ಗುರುತನ್ನು ಬಿಟ್ಟೋಗಿರ್ತೀರಾ ಅಂತಂದು ಹೇಳಿ.
ಓಕೆ ಓಕೆ. ಹ್ಮ್ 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 ನಿಮ್ಮ ಫೈಬರ್ದು ಏನ್ ಬಂದಿರ್ತದೆ?
ಸೊ ಈಗ ನಾನು ಇಲ್ಲಿ ಟಚ್ ಮಾಡಿದೀನಿ ಅಂದ್ರೆ ಈ ಬೆರಳುಗಳಲ್ಲಿ ಈ ಬಣ್ಣದ ಈ ಬಟ್ಟೆಯ ಫೈಬರ್ಸ್ ಇಲ್ಲಿ ಇರುತ್ತೆ.
ಇರುತ್ತೆ. ಹ್ಮ್ ಹ್ಮ್ ಹಾ.
ನಾ ಹೆಂಗ್ ತೆಗಿಯೋದು ಸರ್? ಈಗ ಸೆಲ್ಲೋ ಟೇಪ್ ಹಾಕ್ತೀವಿ, ರಿಮೂವ್ ಮಾಡ್ತೀವಿ, ಒಂದು ಗ್ಲಾಸ್ ಸ್ಲೈಡ್ ಅಲ್ಲಿ ಅಪ್ಲೈ ಮಾಡ್ತೀವಿ.
ಹ್ಮ್. ಓಕೆ. ಹ್ಮ್ ಹ್ಮ್.
ಅಪ್ಲೈ ಮಾಡಿದ್ಮೇಲೆ ನಮ್ಗೆ ಇಲ್ಲಿ ಅದೆಲ್ಲ ಸಿಗುತ್ತೆ.
ಓಕೆ.
ಇದು ಹೆಂಗ್ ಕ್ರಿಮಿನಾಲಜಿ ಅಥವಾ ಫೊರೆನ್ಸಿಕ್ ಅಲ್ಲಿ ಹೆಂಗ್ ಅಪ್ಲೈ ಮಾಡ್ತೀವಿ?
ಹ್ಮ್ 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 ಹ್ಮ್.
ಈಗ ಎಲ್ಲ ಒಂದು ರೇಪ್ ಕೇಸ್ ಅಂತ ತಿಳ್ಕೊಳ್ಳಿ, ಗ್ಯಾಂಗ್ ರೇಪ್, ಹಲವಾರು ಜನ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಹೌದು.
ಸೊ ಈಗ ಹಲವಾರು ಜನ ಇನ್ವಾಲ್ವ್ ಆಗಿದ್ದಾರೆ ಅಂದ್ರೆ ಹಲವಾರು ಸ್ಯಾಂಪಲ್ಸ್ ಬಂದಿರುತ್ತೆ.
ಸ್ಯಾಂಪಲ್ಸ್ ಬೇಕು, ಹೌದು.
ಸೊ ಅದನ್ನ ಐಡೆಂಟಿಫೈ ಮಾಡೋ ಸಲುವಾಗಿ ಹೆಂಗೆ ಯಾವುದು ವ್ಯತ್ಯಾಸ ಇದೆಯಾ ಒಂದೇನಂತ ತಿಳ್ಕೊಳ್ಳೋದಕ್ಕೆ ನಾವು ಅಲ್ಲಿರುವಂತ ಒಂದು ಅಡ್ವಾನ್ಸ್ ಟೆಕ್ನಿಕ್ ಅನ್ನ ಬಳಸ್ತೀವಿ.
ಹ್ಮ್ ಇದಕ್ಕಿಂತ ಅಡ್ವಾನ್ಸ್ಡ್.
ಅಡ್ವಾನ್ಸ್ಡ್ ಏನ್ ಅಡ್ವಾನ್ಸ್ಡ್ ಅಂತಂದ್ರೆ, ಇಲ್ಲೂ ಕೂಡ ಬಟ್ಟೆನೇ ಇದೆ, ಇಲ್ಲೂ ಅದೇ ಫೈಬರ್ ಇದೆ.
ಹ್ಮ್ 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 ಹ್ಮ್. ಹೌದು.
ಆದ್ರೆ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ ಇಲ್ಲಿ ಎರಡು ಡಿಫ್ರೆಂಟ್ ಟೈಪ್ ಆಫ್ ಬಟ್ಟೆಗಳನ್ನ ನಾವು ಮಿಕ್ಸ್ ಮಾಡಿ ಇಟ್ಟಿದ್ದೀವಿ.
ಹ್ಮ್ ಹ್ಮ್. ಓ.
ಸೊ ಹೆಂಗ್ ಐಡೆಂಟಿಫೈ ಮಾಡೋದು ಸರ್?
ಹ್ಮ್
ಆ ಬಟ್ಟೆಯ ಫೈಬರ್ಗೂ ಈ ಬಟ್ಟೆಯ ಫೈಬರ್ಗೂ ವ್ಯತ್ಯಾಸ ಇದೆ. ನೋಡೋದಕ್ಕೆ ನಮ್ಮ ಕಣ್ಣಿಗೆ ಬೆಳ್ಳಗೆ ಕಾಣುತ್ತೆ, ಅದು ಬೇರೆ ಕಲರ್ ಇಂದಿತ್ತು ಅಂದ್ರೆ ಬೇರೆ ಕಲರೇ ಕಾಣುತ್ತೆ ಸರ್.
ಒಂದೇ ಕಾರಣ. ಹೌದೌದು ಹೌದು. ಹ್ಮ್. ಹೌದು.
ಆದ್ರೆ ಈ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಿದಾಗ ನಮಗೆ ಎರಡು ಒಂದೇ ಅಲ್ಲ ಅನ್ನೋದು ಗೊತ್ತಾಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಹೌದು.
ಸೊ ಹಂಗಾಗಿ ನಾವ್ ಇದನ್ನ ಫಿಲ್ಟರ್, ಕೆಲವೊಂದಿಷ್ಟು ಫಿಲ್ಟರ್ಸ್ ಗಳನ್ನ ಯೂಸ್ ಮಾಡಿಬಿಟ್ಟು ಐಡೆಂಟಿಫೈ ಮಾಡ್ತೀವಿ.
ಹ್ಮ್ ಹ್ಮ್. ಯೂಸ್ ಮಾಡಿ. ಹ್ಮ್. ಓಕೆ.
ಈಗ ಇಲ್ಲಿ ಇನ್ನು ಬೇರೆ ಬೇರೆ ಯಾವ್ದ್ರಲ್ಲಿ ಹೆಲ್ಪ್ ಆಗುತ್ತೆ ಇದು?
ಹ್ಮ್ ಹ್ಮ್ ಹ್ಮ್
ಒಬ್ಬ ವ್ಯಕ್ತಿ ನೀರಲ್ಲಿ ಮುಳುಗಿ ಸತ್ತಿದ್ದಾನೆ ಸರ್, ಅವನು ತಾನಾಗೆ ಸತ್ತಿದಾನ ಅಂದ್ರೆ ಉಸಿರು ಕಟ್ಟಿ ನೀರಲ್ಲಿ ಬಿದ್ದು ಸತ್ತಿದಾನ ಅಥವಾ ಬೇರೆ ಎಲ್ಲರೂ ಸಾಯಿಸಿ ನೀರಿಗೆ ತಂದು ಹಾಕಿದಾರ, ಐಡೆಂಟಿಫೈ ಮಾಡೋದ್ರಲ್ಲೂ ಕೂಡ ಇದು ಹೆಲ್ಪ್ ಆಗುತ್ತೆ ಸರ್.
ಹ್ಮ್ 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 ಹ್ಮ್. ಯಾರಾದ್ರೂ ಅವನ್ನ ತಂದು ಹಾಕಿದಾರ? ಹ್ಮ್.
ಇದು ಇದರ ಇನ್ನೊಂದು ಅಡ್ವಾನ್ಸ್ಡ್ ಇನ್ಸ್ಟ್ರೂಮೆಂಟ್ ಅಂತಂದ್ರೆ ಕಂಪ್ಯಾರಿಸನ್ ಮೈಕ್ರೋಸ್ಕೋಪ್ ಅಂತ ಬರುತ್ತೆ ಸರ್.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್.
ಇಲ್ಲಿ ನಾವು ಈ ಒಂದು I pieces ಗಳಲ್ಲಿ ಏನ್ ಅಬ್ಸರ್ವ್ ಮಾಡ್ತೀವಲ್ಲ, ಅಲ್ಲಿ ಅಬ್ಸರ್ವ್ ಮಾಡಿದಾಗ ಏನಾಗುತ್ತೆ, ಎರಡು ಡಿಫರೆಂಟ್ ಸ್ಯಾಂಪಲ್ಸ್ ಅನ್ನ ನೋಡಿ ನಾವು ಐಡೆಂಟಿಫೈ ಮಾಡ್ಬೋದು.
5 pieces. ಹ್ಮ್ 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 ಹ್ಮ್. ಹೌದು ಹೌದು
ಪ್ಲಾಂಕ್ಟನ್ಸ್ ಅಂತ ಬರುತ್ತೆ, ಆ ಪ್ಲಾಂಕ್ಟನ್ಸ್ ಮೂಲಕ ನಾವು ಮನುಷ್ಯ ತಾನಾಗೆ ನೀರಿನಲ್ಲಿ ಬಿದ್ದು ಆಸ್ಫಿಕ್ಸಿಯಾ ಆಗಿ ಸತ್ತಿದಾನೋ ಸತ್ತ ಮೇಲೆ ತಂದು ನೀರಲ್ಲಿ ಹಾಕಿದಾರ ಅಂತ ಐಡೆಂಟಿಫೈ ಮಾಡ್ಬೋದು
ಹೌದು. ಅಥವಾ ಸತ್ತ ಮೇಲೆ ಅವನನ್ನ ತಂದು ಅಲ್ಲೇ ಹಾಕಿದಾರ. ಸರ್, ಈಗ ಈ ವಿಶ್ವವಿದ್ಯಾಲಯದಲ್ಲಿ ಕೇವಲ ಅಕಾಡೆಮಿಕ್ ಪರ್ಪಸ್ ಮಾತ್ರ ಇವೆಲ್ಲ ಉಪಯೋಗ ಆಗುತ್ತೋ ಅಥವಾ ನಮ್ಮ ಆರಕ್ಷಕ ಇಲಾಖೆಯವರಿಗೆ ಬೇಕಂದಾಗ ಅವ್ರಿಗೂ ಕೂಡ ನೀವು ಈ ಸೇವೆಯನ್ನು ಒದಗಿಸ್ತೀರಿ, ಒದಗಿಸ್ಕೊಡ್ತೀರಾ?
ಸರ್. ಅವ್ರಿಗೂ ಕೂಡ ಈ ಸೇವೆನ ಒದಗಿಸ್ಕೊಡ್ತೀವಿ ಸರ್. ನಮ್ಮಲ್ಲಿ ಕನ್ಸಲ್ಟೆನ್ಸಿ ಇದೆ ಸರ್. ನಾವು ಇವನ್ ಬ್ಯಾಂಕ್ ಅಫಿಷಿಯಲ್ಸ್ಗೆ ಈಗ ಅಲ್ಲಿ ಫೋರ್ಜರಿ ಆಗೋದಿರುತ್ತೆ ಅಥವಾ ಚೆಕ್ ಬೌನ್ಸ್ ಅಥವಾ ಇನ್ನೊಬ್ರದ್ದು ಏನು, ಎಸ್ ನಾವು ಕನ್ಸಲ್ಟೆನ್ಸಿಯನ್ನ ನಾವಿಲ್ಲಿ ಪ್ರೊವೈಡ್ ಮಾಡ್ತೀವಿ.
ಕನ್ಸಲ್ಟೆಂಟ್ ಸರ್ವಿಸಸ್ ಅವೈಲೇಬಲ್ ಇದೆ. ಹ್ಮ್. ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು. ಆಗ್ಲೇ ಡಾಕ್ಯುಮೆಂಟ್ ವೆರಿಫೈ ನೋಡಿದ್ವಲ್ಲ, ಆ ರೀತಿ ಬೇಕಾಗತ್ತೆ. ಸರ್ವಿಸಸ್ ಪ್ರೊವೈಡ್ ಮಾಡ್ತೀರಾ all right.
Even FTIR, EDXRF, spectroscopy, even microscopy work ಕೂಡ ನಾವು ಕನ್ಸಲ್ಟೆನ್ಸಿ ಒಳಗಡೆ ಪ್ರೊವೈಡ್ ಮಾಡ್ತೀವಿ.
ಹಾಂ. Okay okay. ಹಾಂ ಹಾಂ. Okay okay. So consultancy services available ಇರೋದ್ರಿಂದ on demand if someone were to come and ask you for certain specific professional services that can be provided from document that can be provided.
S ಹೌದು, provided with certified document provide ಮಾಡ್ತೀವಿ sir, with graphs, with results.
Hmm hmm hmm.
And even we give a letter with our heading, letter head ಮೇಲೆ ನಾವು ಇಂಥ ವ್ಯಕ್ತಿ ಇಂಥ ಸ್ಯಾಂಪಲ್ ಅನ್ನ ಇಲ್ಲಿ ರಿಸಲ್ಟ್ ತಗೊಂಡಿದ್ದಾರೆ ಅಂತೇಳಿ ಪ್ರೊವೈಡ್ ಮಾಡ್ತೀವಿ.
That later on can be presented before the court of justice and court accepts such evidences.
Anywhere, anywhere, like legal accept ಮಾಡುತ್ತೆ sir. Yes, court will accept.
ಧನ್ಯವಾದಗಳು.
Yes.